ಚಹಾ ಕುದಿಯಾಕತ್ತೈತಿ ನೋಡ್ರಿ. ಈಗ ನಮ್ಮಮ್ಮ ಚಾಕ್ ವೇಟಿಂಗು, ನಮ್ಮ ಅಂಟಿನೂ ವೇಟಿಂಗು. ಇಬ್ಬರು ಚಹಾ ಕುಡಿದು.
ಎಲ್ಲ ಈ ಸದ್ಯಕ್ಕ ನಮ್ಮ ಮಗಳ ಕೈಯಾಗೆ ರೀ ನಮ್ಮ ಮನಿ ಎಲ್ಲ. ಅಡ್ಗೆ ಮನಿನ ಆಕಿನ ಕೈಯಾಗ ಕೊಟ್ಟು ಬಿಟ್ಟಿವಿ ನಾವು ಸದ್ಯಕ್ಕ. ಚಾ ಸಂಬಂಧ ವೇಸ್ಟ್ ಮಾಡತ್ತೀವ್ರಿ. ಲಗುಟ್ ಲಗುಟ್ ಹಾಕವ ಚಾ ಹಾಕವ ಅಂತೇಳಿ. ನನ್ಕಿನ ಬಲ ನಮ್ಮ ಊರಿ ಅಲ್ಲ ನಮ್ಮ ಅಮ್ರಿ. ನಾವ್ ಸುಮ್ರು ನಮ್ಮ ಅಮ್ರಿ ನಮ್ಮ ಅವ್ವನವ್ವ ನಮ್ಮ ಊರಿಗೆ ಬರ್ತಿದ್ದಿಲ್ರಿ. ನಮ್ಮ ಊರಿಗೆ ಬರಕಿ ನಮ್ಮ ಮ್ಯಾಗನೇ ಡಿಮ್ಯಾಂಡ್ ಮಾಡಕಿ, ಚಾ ಕೊಡ್ತೀರೇನು ಚಾ ಅಂಗಡಿಗೆ ಹೋಗ್ಲಿ ಅಂತೇಳಿ. ಒಟ್ಟ ದಿನಕ್ಕೆ ಐದಾರು ಸತಿ ಚಾ ಮಾಡಿದ್ರು ಒಲ್ಲೆ ಅನ್ನಕಲ್ರಿ ನಮ್ಮಮ್ಮ. ನಮ್ಮವ್ವ ಎಲ್ಲಿಗಾರ ಹೊರಗ ಪರ್ಗ ಹೋದ ಚಾ ಮಾಡ ಅಂದಿರ್ಬೇಕು ನಮ್ಮಮ್ಮ. ನಿಂದ್ರಬೇ ಸ್ವಲ್ಪ ಹೋಮ್ವರ್ಕ್ ಐತಿ ಮಾಡಿ ಮಾಡ್ತೀನಿ, ಒಂದ್ ಎರಡು ಬಾಂಡೆ ತಿಕ್ ಮಾಡ್ತೀನಿ ಅಂತ ಅಂದಿರ್ಬೇಕ್ರಿ. ಮತ್ತ್ ಚಾನು ಮಾಡ್ಕೊಟ್ಟಿರ್ತಿದ್ದೆ. ಆದ್ರ ಆಕಿ ಮಾಡಂದ ನಾ ಮಾಡ್ರಿ ಮಾಡ್ ಮಾಡಕಲ್ರಿ. ನಂದೇನ್ರ ಕೈಯಾಗ ಅಭ್ಯಾಸ ಅದು ಅವಾಗೆಲ್ಲ ಸಾಲಿ ಕಲಿಯೋದು ಜಾಸ್ತಿ ಟೈಮ್ ನೋಡ್ರಿ. ಆ ಟೈಮ್ದಾಗ ನಾವು ಸಣ್ಣವ್ರಿದ್ದಾಗ ಅವಾಗ ಹೋಮ್ವರ್ಕ್ ಅದು ಬರ್ದ್ ಮಾಡ್ತೀನಿ, ಒಂದ್ ಪೇಜ್ ಓದೈತಿ ಎರಡು ಪೇಜ್ ಓದೈತಿ ಅನ್ನಾನ. ಆ ಟೈಮಿಗೆ ಮಾಡ್ಕೊಡ್ಲಿಕ್ಕಂದ್ರ ನಮ್ಮ ಅವ್ವ ಬರ್ನ ಚಾಡ ಹೇಳ್ಬಿಡಕ್ರಿ, ನಿನ್ ಮಗಳು ಬಾವು ಮರ್ಯಾಕಿ ಚಾನೇ ಮಾಡ್ಕೊಟ್ಟಿಲ್ಲ ನನಗಂತೇಳಿ. ನಮ್ಮವ್ವ ಹೊಡ್ಯಾಕ್ರಿ, ಇಲ್ಲಿಕ್ ಬೈಯಕಿ ಹಂಗ್ ಮಾಡ್ಯಾಕಿ ನಮ್ಮಮ್ಮ. ಆದ್ರ ನಮ್ಮವ್ವ ಹಂಗ್ ಮಾಡಲ್ರಿ. ನಿಮ್ಮ ನಿಮ್ಮಮ್ಮ ಹೆಂಗ್ ಮಾಡ್ತಾವ?
ನಮ್ಮಮ್ಮ ಶಾಣೆಕದಾಳವ.
ಅಲ್ಲ ಕೂತಾಳೆ ವೇಟ್ ಮಾಡ್ಕೊತ ಹೋಗಿ ಈಗ ನೋಡಕಿನ.
ಯಮ್ಮ ಚಾಕ್ ವೇಟ್ ಮಾಡತ್ಯಾ?
ಹ್ಮ್ ಮೊಬೈಲ್ ಹಿಡ್ಕೊಂಡ್ ಕೂತ್ ನೋಡ್ರಿ ಅಂದ್ರ ಆತ್ ಮುಗೀತ್ ನಮ್ಮ ಮಮ್ಮಿ ಕತಿ. ಈಗ ಮತ್ತ್ ಚಾ ಕುಡಿಯಕ ಬೈತಾಳ್ರಿ ಫ್ರೆಂಡ್ಸ್. ಅವನು ಖರೇನೆ ಅವು ಏಟಾಗಲಕ್ಕ ಸ್ವಲ್ಪ ಚಾ ಮಂದಿ ಅಲ್ರಿ, ಟೈಮಿಗೆ ಬೇಕ. ಹೆಂಗ್ ದಾರು ಅಡಿಟ್ ಹೆಂಗ್ ಆಗಿರ್ತಾರ ಹಂಗ ನನಗೂ ಹಂಗ ಆಗ್ಬಿಡಕತ್ತೈತ್ರಿ ಇತ್ತೀಚೆಗೆ. ಆ ಟೈಮಿಗೆ ಚಾ ಸಿಗ್ಲಿಕ್ಕ ಮಾಡ್ಕೊಳ್ಲಿಕ್ಕಂದ್ರ ಕಿರಿಕಿರಿ ಆದಂಗ ಆಗುತ್ತೆ ಒಂದೊಂದ್ ಸರಿ. ಪಿಲ್ಲೆ ಹಾಲೆಲ್ಲ ಕುಡ್ದು ಖಲಾಸ್ ಮಾಡಿರ್ತಾನ, ಯಾರ ಮನಿಗೆ ಹೋಗಿ ಕುಡ್ದು ಬರ್ಲಿ ಅವ ಅನ್ನಂಗ ಆಗಿರ್ತೈತಿ. ಹಾಲು ತರ್ಸಕ್ ಹೋರ ಒಳ್ಳೆ ಒಂದ್ ಇವ ನಾ ಇವತ್ತು ತರ ಹಾಲು ನಾಳೆಗೆ ತಂದ್ರ ಮತ್ ನಾಳೆಗೆ ಒಂದಿನ ಹೋಗುತ್ತಾನ. ಹಂಗ ಹಿಂಗ ಐಡಿಯಾ ಬರ್ತಾ ಆಯ್ತ್ರಿ. ಮೊದಲು ಚಾ ಕುಡ್ದ್ಕೊಂಡ್ ಸಿಗೋಣ. ನಮ್ಮವ್ವ ನೋಡ್ರಿ ನಮ್ಮ ಸೃಷ್ಟಿ ಸೋಸ್ ಇಟ್ಟಿದ್ಲು ಒಳ್ಳೆ ಅದ ಬಗಣೆ ಮತ್ತೆ ಎರಡು ಮೂರು ಡ್ರಾಪ್ ಮ್ಯಾಗ ಚಾ ಅನಿ ಬತ್ ನೋಡ್ರಿ.
ತಿನ್ನಂಗಿಲ್ಲ ಹುಡ್ರು ಖಜೂರಿ ಅಲ್ಲಿನೂ.
ಇಲ್ಲಿ ನೋಡ್ಬಿ. ಹ್ಞೂ ಚಾ ನೋಡ್ರಿ ಈಗ ಎಲ್ಲಾರ್ಗಿನೂ ಹಾಕಿ ಇಟ್ಟಾಳ ನಮ್ಮ ಸೃಷ್ಟಿ ಮರಿ. ಏ ಬರ್ರಿ ಪಟತ. ಅವ್ರಿಗೂ ಚಾರಿಗೆ ಮಸ್ತ್ ಥಂಡಿ ಐತಿ, ಅದಕ್ಕಂತೆ ಅವ್ರಿಗೆ ಮಾಡ್ಯಾಳ. ಏನೋ ನಮ್ಮ ಮಮ್ಮಿ ಹುಡುಕಾಟ ನಡ್ಸ್ಯಾಡ್ರಿ ಅಡ್ಗೆ ಮನ್ಯಾಗ. ಹ್ಞೂ ಏ ಬರ್ರಿ ಊಟ ಚಾರತ್ತ. ಬ್ರೇಷ್ ಗಸಲೆ ಏನ್ ದಾತ್ ಗಸಲೆ ಕಾಣವಲ್ರಿ ಒಟ್ಟವರು.
ನಮ್ಮದು ಈಗ bag packing ನಡ್ದದ್ರಿ.
ಆಪ್ ಚಡ್ಡಿ ಅವೆಲ್ಲ ತೊಕೊಂಡಿರಿ ಅವರು.
ಹಾಂ, ಆಕಿಂದ ರೆಡಿ, ಅವಕಿಂದ ಆಕಿಂದ ಆಕಿಂದ ತೊಗೊಂಡಾಳ, ಇವಂದು ಒಂದು ಇಟ್ಟಿನ ಪಿಲ್ಲೆ ಅಂತ.
ಆಕಿದ ಆಪ್ ಚಡ್ಡಿ
Bag packing ready ನೋಡ್ರಿ ಫ್ರೆಂಡ್ಸ. ಏನೇನು ಕಟ್ಟಾಳ, ಏನೇನು ಶಾಪಿಂಗ್ ಮಾಡೀವಿ ಎಲ್ಲನೂ ಅಲ್ಲಿ ಹೋದ್ಮ್ಯಾಗ ತೋರಿಸ್ತೀನಿ ರೀ. ಅದಕ್ಕಂತೇಳಿ ಸದ್ಯಕ್ಕೆ ಏನು ವಿಡಿಯೋ ಮಾಡಲ್ಲಾಗೀವಿ, ಒತ್ತಾಗುತ್ತಂತೇಳಿ ಮತ್ತೆ ಬೇಸ್ಕೋಬೇಕಾಗತ್ತೆ ಅಮ್ಮ ಕಡೆಯಿಂದ, ದೂರ ಊರಲ್ರಿ ಅದಕ್ಕಂತೇಳಿ. ಈ ಕಡೆ ಇಡ್ಬೇಡ ಮಮ್ಮಿ, ಆ ಕಡೆ ಮೂಲ್ಯಾಗ ಇಡು ಅನ್ ಅಂದೆನ.
ಮೂಲ್ಯಾಗ ಆದ್ರೆ ಡಬ್ಬಿಗಳು ಯಾಕಡ್ರ ನಗ್ಲು ಹೋಗ್ತಾವು, ನಡುವ ಆದ್ರೆ ಬಟ್ಟೆ ಇರ್ತಾವು, ಏನು ಯಾಕಡೆ ನಗ್ಗಂಗಿಲ್ಲ.
ಹಾಂ ಹಾಂ ಸರಿ.
ನಗ್ಗಿದ್ರ ಅವು ಎಣ್ಣೆ ಪಣ್ಣಿ ಪುಟ್ಟಿತಾವು.
ಹಾಂ, ಅದರಿಂದ ಇನ್ನೂ ಸಣ್ಣ ಡಬ್ಬಿ ಒಂದು ಉಪ್ಪಿನಕಾಯಿನಾ?
ಏನಿಲ್ಲ, ಅದು ಖಾಲಿ ಐತಿ.
ಅಲ್ಲ ಅಲ್ಲ, ಅದು ಹಸಿರಂದು.
ಹ್ಞೂ ಹ್ಞೂ ಉಪ್ಪಿನಕಾಯಿ.
ಹಾಂ, ಉಪ್ಪಿನಕಾಯಿ. ಮಂದಿ ಕೊಡ್ಲಿಲ್ಲ ಅಂದ್ರೆ ಸಿಟಿಗೆ ಬರ್ತಾರೆ ರೀ, ಕೇಳಿದ್ರೆ ಸಿಟಿಗೆ ಬರ್ತಾರೆ. ನಮ್ಮವ್ವ ಒಯ್ ಅನ್ನಕ್ಕೆ ನಾವು ಅಲ್ಲ ಅನ್ನಕ್ಕೆ ಹಂಗೆ ನಡ್ದೈತಿ ನಮ್ಮ ಮನ್ಯಾಗ ಈಗ.
ಏನು ಮಾಡಕ್ರಿ, ಪ್ಯಾಟಿ ಊರು ಯಾವಾಗಾರ ಸಿಗಂಗಿಲ್ಲವ. ಒಯ್ಯಿ ಒಯ್ಯಿ ಅಂದ್ರೆ ಐ ತಳವೆ ಸಿಗ್ತೈತೆ ತಳವೆ ಅಂತಾರೆ.
ಜೋಳ ಒಯ್ ಅಂತಾಳ್ರಿ, ಜೋಳ ಅದಾವ ಮನ್ಯಾಗ, ಇನ್ನು ಇರಕಲ್ಲಿ ಯಾಕೆ ಒಯ್ಲ್ ಬಿಡ ಮಮ್ಮಿ ಒತ್ಕೊಂಡತ್ ನಾ ಅಂತೀನಿ ರೀ.
ಹ್ಞೂ ಇರ್ಲಿ ಬಿಡು, ಈಗ ಬ್ಯಾಡ ಅಂಜಿ ಬಿಟ್ಟಿಯಲ್ಲ. ಅಲ್ರಿ ಬ್ಯಾಳಿ ಪಾಳಿ
ನಮ್ಮ ಮಮ್ಮಿ ಮುಖದ ಭಾವನೆಗಳು ನೋಡ್ರಿ.
ನಾನು ಯಾರ ಕೈಲಾರ ಇಸ್ಕೊಂಬಂದಿರ್ತೀನಿ ರೀ. ಬ್ಯಾಳಿ ಪಾಳಿ ಇರ್ತಾವ, ಅಲ್ಲಿ ಕೊಂಡು ತಿಂತೀರಿ. ಒಯ್ಯಿ ಅಂದ್ರೆ ಒಯ್ದು ಹುಳ ಹಚ್ಬೇಕನೋ ತಿಂಗಳು ತಿಂಗಳು ಸಂತಿ ಮಾಡ್ತಾರಂತವ್ರು. ಸಂತಿಗೆ ಬ್ಯಾಳಿಗೆ ಇದಕ್ಕೆ ಏನು ಸಂಬಂಧ ಇರ್ತ ಹೇಳ್ರಿ, ಹೌದಿಲ್ಲ? ಹ್ಞೂ
ಒಣಕಕ್ಕ ಬಿಸಿಲ ಪಸಲ ವೈನ್ ಆಗಲ್ರಿ ಫ್ರೆಂಡ್ಸ. ಮಮ್ಮಿಯೇ ಮುಖ ನೋಡ್ರಿ, ತಿಳು ತಿಳ್ಕೊರಿ. ಒಯ್ಲ್ ಅಂದ್ರೆ ಎರಡು ಸಿಟಿ ಬರ್ತಾಳ ಮಮ್ಮ.
ಒಯ್ಲ್ ಅಂದ್ರೆ ಏನು ಮಾಡೋದೈತ್ರಿ
ಒಂದಿಟ್ಟು ಏಟ್ರೆ ಇಟ್ಟು ರೊಕ್ಕ ಪಕ್ಕ ಬಂಗಾರ ಇದ್ರ ಕೊಡು ಐತಿ.
ನೋಡು ನನ್ನ ಮುಂದೆ
ಬಂಗಾರ ರೊಕ್ಕ ಕೊಡು ಅಲ್ಲೇನಲ್ಲ. ಹ್ಞೂ ನಮ್ಮ ಅವನ್ನೆಲ್ಲ ನಮಗೆ ಬಿಡ್ರಿ ಸುಮ್ಮ ಅಷ್ಟೇ. ನಮ್ಮ ಮಮ್ಮಿಗೀಗ ಸಿಟ್ಟಿ ತರ್ಸತ್ತೀನಿ ರೀ ನಾ ಮುದ್ದಮ್. ಎಲ್ಲ ವೈನ್ ಮಾಡಿ ಇಡ್ತಾಳ್ರಿ ಮಮ್ಮಿ. ನಾವು ಮಾಡಿದ್ರ ಅರ್ಧಂಬರ್ಧ ಆಗಿನ ಮ್ಯಾಗ ಎಕ್ಸ್ಟ್ರಾ ರೀ ಬೀಳ್ದು ಬಿಡ್ತಾವ್ರಿ, ಬ್ಯಾಗಿನಾಗ ಜಾಗ ಇರಲ್ಲ. ನಮ್ಮ ಮಮ್ಮಿ ಒಂದಿಕ್ಕಿ ಮಾಡಿ ಇಡ್ತಾಳ್ರಿ, ಎಷ್ಟಿದ್ರು ಅದ್ರಾಗ ಕುಂತು ಬಿಟ್ಟಿರ್ತಾವ. ನಿಮ್ದೇನು ನಡ್ದೈತಿ? ಸ್ನಾನ ಪಿಲ್ಲು ಗರ್ಬಿನೂ ತೆಗ್ದಿ ನೋಡ್ರಿ ಈಗ. ಏನಾದ್ರೂ ಮಿಸ್ಸಿಂಗ್ ಆಗಿದ್ರ ನೆನ್ಪು ಮಾಡ್ಬೇಕು ನೀನು.
ನೀವೇ ಹೇಳ್ರಿ, ನೆನಪು ಮಾಡಿ.
ಇದು ಅವು ಬೊಗಣಿಗಳು ಇಟ್ಟಿ ಅದ್ರಾಗ ಇಟ್ಟಿ.
ಇಟ್ಟಿನಿ, ಇದ್ರಾಗ ಇಟ್ಟಿನಿ.
ಹ್ಞೂ ಯಾವ ಅಲ್ಲಿ ಇನ್ನೊಂದಂಥದ್ದು ಟಿಫಿನ್ ಕ್ಯಾರಿಯರ್ ಐತ್ಲ, ಸೃಷ್ಟಿಗೆ ಬೇಕಾಗತ್ತನ ಇಂಥದ್ದು?
ಯಾವಾಗ
ಇಂಥದ್ರಾಗ ಸ್ವಲ್ಪ ದೊಡ್ಡದೈತ್ಲ,
ತೋರ್ಸು ನೋಡಮ್ಮ.
ತೋರಿಸ್ಲಾ? ತೋರ್ಸು ತೋರ್ಸು. ಏ ಮಮ್ಮಿ ನಿಮ್ ಬ್ಯಾಡ ಅನ್ನೋದು.
ನಿಮ್ಗೆ ಉಳ್ಳಾಗಡ್ಡಿ ಹೆಚ್ಚಿದ್ರೆ ರೊಕ್ಕ ತಕ್ಕವು
ಹಾಂ,
ಜವಾರಿ ಅದಾವ.
ಪ್ರಾಣಿ ಏನು ಕೊಡ್ಲಿ ಏನು ಬಿಡ್ಲಿ ಅಂತಾಳ್ರಿ ನಮ್ಮವ್ವ. ಚೋಟಿ ನಿನ್ ತಗೊಳ್ಳ್ಯಾ ಈ ವಿಡದಾಗ? ತಗೊಳ್ಳ್ಯಾ ಚೋಟಿ, ತಗೊಳ್ಳ್ಯಾ ಚೋಟಿ, ಚೋಟಿ ತಗೊಳ್ಳ್ಯಾ ಚೋಟ್. ಮೆಣ್ಸಿನ್ಕಾಯಿ ಮೈ ತಕೊಂಬಂದಾಡ್ರಿ ಫ್ರೆಶ್ ಆಗಿ ಘಮ ಘಮ ಅನ್ನತ್ತಾಳ ನಮ್ಮ ಚೋಟು. ಸೃಷ್ಟಿ ಅಕ್ಕ ಈಗ ಮೈಗೆ ಹಾಕ್ಯಾಡ್ರಿ ಅವ್ರ ತಂಗಿದೇರಿಗೆ. ಅವ ಒಬ್ಬ ಹೋದ್ ನನಗೆ ಕಾರ್ಬಾರ ಎಲ್ಲೋದ್ ನಾನು.
ಹ್ಞೂ
ಹ್ಞೂ
ಅಕ್ಕ
ಬೇಜಾರ್ರಿ ನನಗಂತೂ. ಆ್ಯಕ್ಚುಲಿ ಮೊನ್ನೆ ಹೋಗೋದಿತ್ತು ನಮ್ಮ ಸೃಷ್ಟಿ ಸಂಬಂಧ, ಮತ್ತೆ ಎರಡು ದಿನ ಎಕ್ಸ್ಟ್ರಾ ಉಳ್ಕೊಂಡಿನೋ ಅದಿಲ್ಲಮ್ಮು. ಏರ್ರಿ ಆಂಟಿ ಆಂಟಿ ಏರ್ರಿ ಆಂಟಿ ಅಂತೇಳಿ
ತಡಿ, ನಿನಗೆ ಆಮೇಲೆ ಕ್ವಶನ್ ಕೇಳ್ತೀನಿ.
ನನಗೂ ಹೋಗಕ್ಕೆ ಇಷ್ಟ ಇಲ್ರಿ, ಹಾಗಾಗಿ ಉಳ್ಕೊಂಡೆ ನೋಡ್ರಿ ಫ್ರೆಂಡ್ಸ. ಚುಟ್ಟಿ ಅಕ್ಕಲಯ್ಯಾರೇ, ಓ ಬೇಬಿ ಮೇರೆ ಚುಟ್ಟಿ ಅಕ್ಕಲಯ್ಯಾರೇ.
ಇದ್ರಾಗ ಇರ್ತಾವ ನನ್ನ ಸೇಫ್ಟಿ ಪಿನ್ನ. ಅಪ್ಪ
ಪಿಲ್ಲಕ್ಕಿ ತಂಗಿಲಕ್ಕಿ ಆಡ್ತಾಳಿಲ್ಲಪ್ಪು,
ಸೇಫ್ಟಿ ಪಿನ್ನ ಬಾಕ್ಸ್ ಇದು. ಏನೋ ಗೇಮ್ ಅನ್ ಮಲಗಿನಿ
ಕರ್ಕೊಂಡು ಆಡೋದು ಕಲಿಬೇಕು ಆ ಪಿಲ್ಲು, ಹಂಗೆ ಮಾಡಬಾರ್ದು.
ಮತ್ತೆ ಮೊಬೈಲ್.
ಹಾಂ,
ಅವು ಎರಡು ಕೊಡಕಿ, ಕೊಡವು ಎರಡು ಕೊಡಕಿ, ಅದನ್ನು ಕೊಡು ಶಂಕನ ಕೊಡು.
ಹ್ಮ್
ಅಣ್ಣ ತಂಗಿ ಜಗಳ ನೋಡ್ರಿ.
ಸೀದಾ ಕುಂದರು.
ನಮ್ಮ ಚೋಟಿ ಮರಿ ಗಪ್ ಕೂತ್ ಮಾತಾಡ್ರಿ, ಯಾವ ಡಣ ಡಂಗರ್ ಮಾಡ್ತಾನ.
ತಾರಾ ಏಯ್ ಚಡಿ, ನೀನು ಇದಿಷ್ಟ ಇಲ್ಲಿ ತಗೋ.
ಹೋಸರು ಕೂಡಿ ಪಿಲ್ಲು ಕವ ಕವ ಮಾಡ್ತೀವಿ ನಾವು. ಇಲ್ಲಿ ಬಿಡು ಚೋಟಕ್ಕ, ನೀ ಆಮೇಲೆ ಒಬ್ಬಾಕೆ ಆಡಕತ್ತೆ. ಹಾಂ, ನೀ ಈಗೆಲ್ಲ ಒಟ್ಟು ನಿಂದ ಈಗ ಆಮೇಲೆ ಅಮ್ಮ. ನಿಕ್ಕಿ ನೋಡ್ರಿ ಸೀರೆ ಸಡಗರ್ ನೋಡ್ರಿ ನಮ್ಮ ಚೋಟಿದು. ಅಲ್ಲಿಂದ್ರ ಚೋಟಿ, ಅಲ್ಲಿಂದ್ರ ನೋಡೋಣ
ಶೀರಿ ನಿಯತೆ
ನೋಡ್ರಿ ಈಕಿ ಹೆಂಗೆ ಸಿಗಿಸ್ಕೊಂಡ ಹೆಂಗೆ ಮಾಡ್ಯಾಳ.
ती वटलाय म्हण, ती वटलाय म्हणते
ನಮ್ದೆಲ್ಲ ಬ್ಯಾಗ್ ರೆಡಿ ಆಗೈತೆ ನೋಡ್ರಿ ಅಲ್ಲಿ. ಹಾಂ, ಅಯ್ಯೋ ಯವ್ವ ಯವ್ವ ಏನು ಕೇಳಿದೆ?
ಹ್ಞೂ
ಏನಂತ ಪಿಲ್ಯ?
चोटी वटलाय बघ तिथं.
ಇದು ಇದು ಗಾಯ ಗಾಯದ್ದು ಹಾಕ್ಲೇನು?
ಹಾಕ್ ಇಲ್ಲ ಐತಾ ಆಗ ಇದ್ದಲ್ಲಿ
ಅವ
ಹಾಂ,
ಪೌಡ್ರ ಎಲ್ಲನೂ ಐತಿ.
एवढे दिवस का सांगितली नाही
ಏ ನೀ ಜಳಕ ಮಾಡ್ತೀನಿಲ್ಲ,
की ಮಾಡ್ಸಿಲ್ಲ.
ನಾ ಮಾಡ್ಸಲ್ಲ, ಇಲ್ಲೇ ಕುಂದಿರ್ತೀವಿ.
ಆಕಿನ ಮ್ಯಾಗ ಯಾಕೆ ನೀನು ಜೋರು?
ನಾನು ನಾನಿಂದ ಮಾಡ್ತೀನಿ
ಅಮ್ಮನ ಕೂಡ ಮಾಡು ಹತ್ತು ದಿನ ದಿನ ಈಗ
ಅದ ಮಾಡ್ತಾನೆ.
ಅಮ್ಮನ ಕೂಡ ಮಾಡ್ಬಿಡಪ್ಪು.
ನೋ ಮೊದಲ
ಯಾಕ ನೋ ಅಂತ ಯಾಕ ಮಾಡ್ಸ ಅಕ್ಕ? ಅವ್ರಿಬ್ಬರಿಗೆ ಮಾಡಿಸಿ ಈಗ ಅವನಿಗೆ ಹೊಟ್ಟೆ ಬೇನಾಗೈತಿ ಈಗ.
ಮಾಡ್ತಾ
ಅವನಿಗೆ ಹಚ್ಚಬೇಡ ಎಣ್ಣಿನ, ಅಕ್ಕಿಗೆ ಹಚ್ಕೋ, ನೀ ನೀ ಹಚ್ಕೋ.
ಹ್ಞೂ ಹ್ಞೂ
ಈಗ ಹಚ್ಲಿಕ್ಕೂ ನಡೀತೈತೆ.
ಹ್ಞೂ ಚೋಟಿಗಿಟ್ಟು ಕೈ ಒರೆಸ್ಬಿಡು.
ಅಕ್ಕ ನೀನು ಮಾಡ್ತಾ
ಚೋಟಿಗೆ ಎಷ್ಟು ಎಣ್ಣೆ ಹಚ್ಚಿದ್ರು ಒಟ್ಟ ಕಾಣಂಗಿಲ್ಲ ನೋಡ್ಯವ.
ಪಿನ್ನ ಬೇಕು.
ಹ್ಞೂ ಪಿಲ್ಯಾಂಗು ತದ್ದಲೇ ಅದು ಮಾರಿ ಮ್ಯಾಗ ಬೆಳ್ಳನ್.
ಇದು मला ते दे की गिटार ते ह्यांना पाहिजे मग.
ಅವ್ರ ಅಕ್ಕ ನೋಡ್ರಿ ಈಗ ಸೃಷ್ಟಿ ಸ್ನೇಹ ಸೃಷ್ಟಿ ಸ್ನೇಹಾಗ ಈ ಥರ ತಲೆ ಹಿಕ್ಕಾಗತ್ತಾಳ.
तू घे ग मग. कुठे आहे ते?
ವೆರೈಟಿ ಆಫ್ ಹೇರ್ ಸ್ಟೈಲ್ ಮಾಡ್ತಾಳ್ರಿ ನಮ್ಮ ಚುಟ್ಟಿ ಮರಿ.
हं, कुठं आहे?
ಹಾಂ,
सर गिटार दे मग बॅगला लावाय.
ನಿಂದೇನಪ್ಪ ನಿಂದು ನಡ್ಬಾರ್ಕ್ ನಡ್ಬಾರ್ಕ್ ಕಬಾಬ್ ಮೇ ಹಡ್ಡಿ ಅಂತೇಳಿ.
ಆಯ್ತು.
ಹ್ಞೂ
ಇಲ್ಲಿ कुठे आहे?
ಹೊಳ್ತೀರ
ನಾ ಬಾಚಿದ್ರೆ ಯಾಕಂತಾಳ್ರಿ ನನ್ನ ಮಗಳು. ಅವ್ರ ಅಕ್ಕ ನೋಡ್ರಿ ಹೆಂಗಂತ ಅನ್ಕೊಂಡಿರ್ತಾ.
ಎಣ್ಣೆ ಹಚ್ಚಿದಕ್ಕಿಲ್ಲ ಇಟ್ಕೊಂಡಲ್ಲಿ ಬಾ.
ಹ್ಞೂ ಈಗ ನಂದ ವಯಸ್ಸದ್ ಪಳೆ.
ಏ ಏನಿಲ್ಲ, ಏನು ಬೇಕು ನಿನಗ?
ಅದು ಕ ಇದು ಹಸಿರು ಕಲರ್ ಗಿಟಾರ್ ಐತಲ್ಲ, ಅದು ನಿನಗೆ ಬೇಕಿಲ್ಲ?
ಹ್ಞೂ
ಮತ್ತು ನೋಡವ ಬೇಡ ಅತ್ತಾನ.
ಕೊಡಿ, ಅಲ್ಲಿ ಇಟ್ಕೊಡು.
ತಡಿ ಕೊಡ್ತೀನಿ ಮತ್ತೆ.
ಸಮಾಧಾನನೇ ಇರು, ಕೊಡತನ ಅಪ್ಪು.
ಕಳ್ಕೊಬಾರ್ದ ಪಿಲ್ಲ ಅದ್ ನೊಟ್ಟ ಕಳ್ಕೊಂಡಂಗ ಅಜ್ಜ ನೋಡು.
ಅವ್ ಕಳ್ಕೊಳಲ್ಲ, ಒಡ್ದು ಮುರಬಟ್ಟಿ ಮಾಡ್ತಾನ ಅವ.
ಅಕ್ಕ ते मोडायसारखंच नाही.
ಅಕ್ಕ ಅವ ಹೆಂಗ್ ಕೇಳ್ತಾನ ನೋಡು, ಅಕ್ಕ ಅಮ್ಮ ತಾಯಿ ಅನ್ನ.
ಸೀದಾ ಕುಂತಿಲ್ಲೇನ್ರಿ?
ಕರೆಕ್ಟ್ ಗೊತ್ತೀನಿ.
ಅಕ್ಕ ಅಕ್ಕ
ಕೊಡ್ತೀನಿ ತಡಿ ಪಿಲ್ಲು.
ಹೇಳು.
ನಂಗೆ ಗೊತ್ತಿಲ್ಲ, ನೀವೇ ಇಟ್ಟಿರಿ ಈಗ.
ಅಯ್ಯ ಕಾಟ ಬುಡಕ್ ಐತನ್ ನೋಡು, ಅಲ್ಲಿ ಪುಟ್ಟೆ ಪಟ್ಟೆಗ ಐತನ್ ನೋಡು. ಹೋಗಿನೇ ಚೋಟ್ ಮುಚ್ಚಿಟ್ರ ನೋಡು ಅಲ್ಲಿ ತಳಗ ಪುಟ್ಟ್ಯಾಗ ಐತ್ ನೋಡು.
पिल्याचे तर असेल बघ जा.
ಚೋಟಿಗೆ ಇವನಿಗಂದ್ರ ಅವ ಮುಂಗ್ಸಿ ಬಿದ್ದಂಗ ಬಿದ್ದೈತ್ರಿ.
कुठले?
ಅಲ್ಲಿ ಐತ್ ನೋಡ್ ತಳಗ, ನೋಡಲ್ ನೋಡು.
त्या बुट्टीत रे.
ಆಕೆ ತೆಗೆದಿಟ್ಟಾಳ ನೋಡು, ನೋಡ್ಬೇಕಪ್ಪ ನೀನ. ನಿಂತು ಬಿಟ್ರ ಕಟ ಚೋಟು. ನಿಮ್ ಮನ್ಯಾಗನು ಕಂಡಪಟ್ಟಿ ಹುಡುಗರು ಸೇರ್ದಾಗ ಹಿಂಗ ಮಾಡ್ತಾರನ ಅಕ್ಕನ ಮಕ್ಕಳು ತಂಗಿ ಮಕ್ಕಳು ಹೊಸರು ಕೂಡಿ ಅಣ್ಣ ತಮ್ಮ ಅಕ್ಕ ತಂಗಿ ಆಗೋರು. ನಮಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
तिथं गेल्यावर आपण एकटा होता, ह्याला घे म्हणल्यावर आवी सोडीना.
ಈಗಿನ ಇದ್ರ ಶ್ರೀ ಇಲ್ರಿ, ನಮ್ ಶ್ರೀ ಪುಟ್ಟ ನಮ್ ಓಮು ಪುಟ್ಟ ಇದ್ರಪ್ಪ ಅಂದ್ರ ಮಾತ್ರ ಶಾರಮ್ಮ ತಲಿ ಚಿಟ್ ಹಿಡ್ದು ಚಟ್ಟಾಗುತ್ತ.
ಹ್ಞೂ ಯಾಕ
ಎದಕ್ಕ ಚುಮ್ಮ ಎಲ್ಲಾ ಮಾತಾಡ್ತಾಳ್ರಿ, ಯಾಕ ಏನಂತ ಕೇಳಕ್ ಹೋದ್ರ ಚುಮ್ಮ ಅದಾಗ್ಬಿಟ್ಟೈತ್ ನಮ್ಮ ಚೋಟಿ ಕಾಮನ್ ಡೈಲಾಗ್.
ಸುಮ್ಮ ಎದಕ್ಕೆ ಕೊಡ್ತಾರ ರೊಕ್ಕ?
ತಡಿ ಪಿಲ್ಯ.
ಅವ ನಮ್ಮ ಅವ್ವ ಕಾಡಲ್ರಿ, ನಾನು ಕಾಡಲ್ರಿ, ಸ್ನೇಹ ಕಾಡಲ್ರಿ, ಸೃಷ್ಟಿಗೆ ಕಾಡ್ತಾನ ನಮ್ಮ ಪಿಲ್ಲು. ಹೌದಿಲ್ಲ ಅದು ಪಿಲ್ಲೆ?
ಕಾಡಲ್ಲ ನನಗ.
ನಿನಗ ಅಲ್ಲಿ ಕಾಡ್ತಾನ ಸೊಲ್ಲಾಪುರದಾಗ,
ಇಲ್ಲೂ ಕಾಡ್ತಾನ.
ಇಲ್ಲೂ ಕಾಡಲ್ ಬಿಡು. ನಾವು ಲಘು ಲಘು ತಯಾರಾಗ್ಬೇಕಂತ ನಾವ್ ಅಂತೀವ್ರಿ, ನಮ್ಮ ಮಮ್ಮಿ ಬರೇ ಲೇಟ್ ಮಾಡ್ಕೊಂಡ್ ಕೂತ್ ಬಿಡ್ತಾಳ್ರಿ ಫ್ರೆಂಡ್ಸ. ಒಟ್ಟ ಅವಸರ ಮಾಡಲ್ರಿ ಎಲ್ಲಿಗಾರ ಹೋಗ್ಬೇಕಂದ್ರ, ಭಾಳ ಸುತ್ತಗ್ರಿ ನಮ್ಮವ್ವ.
ನಿಮಗೆ ಊರ.
ಡೈಲಾಗ್ ಅದು.
ಅವನ್ ಡೈಲಾಗ್ ನಾ ಹೊಡ್ಯಾಕತ್ತೀನ್ರಿ ಸದ್ಯ. ನಮಗ್ ನಮ್ಮವ್ವ ಅಂತ ಅದಕ್ಕೆ ನಮ್ಮವ್ವ ಅನ್ನಕ್ಕಿಂತ ಮುಂಚೆ ಅಂದ್ಬಿಡ್ತೀನಿ.
ಅಕ್ಕ ಏನೈತಿ?
ಅಲ್ಲ ಅಮ್ಮನ್ ಕೇಳ, ಅಮ್ಮ ಕೊಡ್ತಾ.
ಅಮ್ಮ ಇಟ್ಟಾಳ ನೋಡು.
ಇಕ್ಕಿಕ್ ಬಾ, ಇಕ್ಕಿಕ್ ಮಾಡ್ಬೇಡಮ್ಮ.
ಹ್ಮ್
ಯವ್ವ ಇದಗನ ತಲಿ ಬ್ಯಾನ್ ಮಾಡ್ತಲ್ಲ ಅಣಿಗಿ
ಏ
ಹ್ಮ್ ಹ್ಮ್ ನನಕ
ಅಲ್ಲ,
ಅಕ್ಕ
ಬಿಳಿ ತೊಗೊಂಬ ಹಚ್ಕೊತ.
ಅಂದ್ರೆ ಇದು ನೀಟ್ ಕೊಂಡಿರ್ತೈತಿ ತಲಿ.
ಎಲ್ಲೈತಿ?
ಹ್ಮ್
ಹ್ಮ್ ಸೃಷ್ಟಿ ಸಾಗರ್ ಎಣೆ ಜಡಿ ಎಣಕತ್ತಾಡ್ರಿ ನನಗ.
ಸರ್ವ ಆಂಟಿನ ರಾಜೇಶ್ ಆಂಟಿ ಮಗಳದು ಹೆಸರಿಡಕ್ ಹೋಗಿದ್ ನೋಡ್, ಬಂದಿಂದ ಎರಡು ದಿನ ತಲೆ ಬಿಚ್ಚಿದ್ದಿಲ್ಲ.
ಅಕ್ಕ
ಹೌದೌದು, ಹಿಂಗ್ ಬಿಗತ್ನಾಗ ಹಾಕ್ಬಿಡ್ತಾಳ್ರಿ.
ಅಕ್ಕ ಅಕ್ಕ
ಎರಡ್ ಮೂರ್ ದಿನ ಆರಾಮ್ಸೆ ತಲಿ ಬಾಚ್ಕೊಳ್ದಾನೆ ಇರ್ಬೋದು. ಮತ್ತ ಅದ್ ಹಿಕ್ಕಿಕ್ಕಾಗಲ್ಲ ಏನಿಲ್ರಿ.
ಅಕ್ಕ
ಹೇಳ,
ಮಸ್ತ್
ಕೊಡೋಣ ಹೇಗಿದೆ?
ನಾ ಕೊಡ್ತೀನಂತ ಹೇಳಿನಿಲ್ ಪಿಲೆ.
ಸ್ವಲ್ಪ ಸಮಾಧಾನ ಇರು ಅಪ್ಪಾಜಿ,
ಈಕೆ ಇಟ್ಟಾಳ.
ಹಂಗ್ ಬೆನ್ ಹತ್ಬಾರ್ದು ಒಮ್ಮೆ.
ಯಾರು
ಈಕೆ ಇಟ್ಟಿದ್ದು
ಯಾರು ಈಕೆ ಅಂದ್ರೆ ಆಕಿಗೆ ಹೆಸರಿಲ್ಲ.
ಈಗಿನಾಗ ಪಿಲ್ಯ ಸ್ತ್ರೀ ಇಲ್ಲ ಅಂತ ನಿನ್ ನಡ್ದೈತೆ ಆಟ ಈಗ ಸರಿ, ಇನ್ನೊಂದ್ ಸರಿ ಸ್ತ್ರೀ ಇರ್ತಾನ ನೋಡ್, ನಿನ್ಗೇನು ಒಂದ್ ವಸ್ತು ಕೈ ಹಚ್ಕೊಡಲ್ಲ.
ನಮ್ಮಕ್ಕ. ಹ್ಮ್ ಹ್ಮ್
ಇಸ್ಕೊಂಡ್ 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 ಖಾತೆ ಮ್ಯಾಗ ಹೋಗಿತ್ತು ನೋಡು.
ಇದು ಸ್ತ್ರೀ ಸಾಮ್ರಾಜ್ಯ ಕಣೋ ಅಂತೇಳಿ ಬರ್ತಾರ. ಚೋಟಿ ನಿಂದು ಏನೂ ನಡೆಯಲ್ಲ.
ಅಯ್ಯೋ, ಈ ಕೇಳೋದ ಅವಾಗ ಬಂದಾಗ
ನಂಗೆ ಸೈಕಲ್ ಕೊಟ್ಟ.
ಮೊನ್ನೆ ಹೇಳಿದಿಲ್ಲ ಮಾಂತಕ್ ಮಾಮನ್ ಮದ್ವೆ
ಮನೆ ಅಣ್ಣನು ಕೊಡ್ತಾನಲ್ಲ. ಸ್ತ್ರೀ ಬೇಷ ಪಿಲ್ಲು ಅಣ್ಣ ಬೇಷ,
ನಾನು ಫ್ರೀ ಬಳಸ್ತಾ ಅಂಕ ಬಳಸ್ತಾ.
ಇಷ್ಟ ಕೇಳಿಲ್ಲ.
ನಿನಗೆ ಯಾರು ಚಲೋ ಅನ್ನಿಸ್ತಾರ?
ನಾನು ಕೊಡಲ್ಲ.
ಅಣ್ಣ ಏ ನೋಡ್ಗ ಚೋಟಿ, ಇಲ್ಲಿ ನೋಡ್ಬೇಕವ, ನಿನಗ ಪಿಲ್ಲು ಅಣ್ಣ ಇಷ್ಟ ಪಿಲ್ಲು ಅಣ್ಣ ಬೇಷ ಏನ ಸ್ತ್ರೀ ತಮ್ಮ ಬೇಷ?
ಚೋಟು. ಫ್ರೀ.
ಯಾಕ ಪಿಲ್ಲು ಅಣ್ಣ ಏನ್ ಮಾಡ್ಯಾನ?
ಚೂಡ್ತಾವ.
ಅವ ಸೈಕಲ್ ಕೊಟ್ಟಿಲ್ಲ.
ಅವ ಸೈಕಲ್ ಕೊಟ್ಟಿಲ್ಲ ಅಂತೇಳಿ ಪಿಲ್ಲೆ ಚಲೋ ಇಲ್ರಿ.
ಮಾರ ಬೇಕು
ಈಕಿ ಕಿಡಿಗೇಡ್ ಅದಾಳ್ರಿ, ಕೃಷ್ಣ ಅದಾಳ್ರಿ ಈಕಿ, ಸಣ್ಣಗ ಚೂಡ್ತಾಳ್ರಿ ಪಿಲ್ಯಾಗ. ಅದು ಇದ್ರ ಈಕಿಗೆ ನುಗ್ಸ್ಬಿಡ್ತಾನ ಅವ. ಈಕಿ ಚೂಟಿದ್ ಕಾಣಿಸಲ್ಲ, ಅವ್ನು ನುಗ್ಸಿದ್ರೆ ಕಾಣಿಸಲ್ಲ. ಗಂಗಾ ಗಂಗಾ ಮುಂದ ಚಾಳಿ ಹಾಕದಾಳ್ರಿ ಈಕಿ, ನಮ್ಮ ಅಮ್ಮನ್ ಚಾಳಿ ಹಾಕಿ. ಹೌದಿಲ್ಲ ಸೃಷ್ಟಿ?
ನಂಬಲ್ಲಿ ಹೊಟ್ಟೆದ
ಹೊಸರ್ ಕೈಯಾಗ ಅದು ಬಯಸ್ಬೋದು ಪಾಪ.
ಹ್ಞೂ ಪಾಪ ಪಿಲ್ಲು ಬಯಸ್ಕೊತಾನ.
ಅಂಟಿ, ನಂಬಲ್ಲಿ ಹೊಟ್ಟೆ. ಏ ಗೋಟಿ ಇಲ್ಲದು ಪಿನ್ನ. ಎಲ್ಲಿ?
ಒಟ್ಟ ತಮಗೆ ಬೇಕಾಗಿದ್ದು ಮಾಡಿದ್ರ ಚಂದ್ರಿ, ಇಲ್ಲಿಕಂದ್ರ ಬೆರಿಕಿ.
ಅಂಟಿ, ನಂಬಲ್ಲಿ ಹೊಟ್ಟೆದ.
ಆ ಕ್ಯೂಟ್ ಅನ್ನಿಸ್ತಾರ್ರಿ ಹುಡುಗರು ಶಾಣೆತನ, ಅದನ್ನ ನೋಡಿ ನಾವು ಎಂಜಾಯ್ ಮಾಡ್ತೀವಿ. ಹೌದಿಲ್ಲ ಸೃಷ್ಟಿ? ಹಿಂಗ ಇರ್ಬೇಕ್ರಿ ಈಗಿನ ಕಾಲದಾಗ ಫ್ರೆಂಡ್ಸ, ಬೆರಿಕಿದ್ರನೆ ನಡೆಯೋದ್ರಿ, ಸಂಬಾತಿದ್ರ ನಡೆಯಲ್ಲ.
ಅಕ್ಕ ಸಾಗರ್ ನಾಲ್ಕ ಏನ್ ಮೂರು?
ಸಾಗರದನ್ನ ಹಾಕಾಕತ್ತಿಲ್ಲಮ್ಮ.
ಹ್ಮ್
ಹ್ಮ್ ನನ್ಗಿದು ಯಾವಾಗಲೂ ಭಾಳ ಇಷ್ಟ ರೀ. ಬಟ್ ನಮ್ಮ ಮಮ್ಮಿಗೂ ಹಾಕಕ್ ಬರ್ತಿದ್ದಿಲ್ಲ, ಫ್ರೆಂಡ್ ಸರ್ಕಲ್ದಾಗೂ ಚಂದ ಹಾಕೋರು ಇರ್ತಿದ್ದಿಲ್ಲ. ಬೇರೆದವ್ರು ಯಾರಾದರೂ ಈ ಥರ ಹೇರ್ ಸ್ಟೈಲ್ ಮಾಡ್ದಾರ ನೋಡಿದ್ರ ಖುಷಿ ಆಗ್ಬಿಡ್ತಿತ್ತು ನನಗೆ. ಈಗ ನಮ್ಮ ಸೃಷ್ಟಿನೇ ಕಲ್ತಾವ ನೋಡ್ರಿ. ನಮ್ಮ ಮನೆ ಫಂಕ್ಷನ್ ಆದ್ರೆ ಚಿಂತೆನೇ ಇಲ್ರಿ.
ಅಕ್ಕ
ಐಬ್ರೋದ್ ಮಾಡೋದ್ ಕಲ್ತ್ ಬಿಡು ಚಿಟ್ಟು.
ಇದು
ನೋಡ, ಕಲ್ಯಾ ಮದ್ ನೋಡಿ.
ಯಾಕಂದ್ರೆ ಕಂಡಪಟ್ಟಿ ಹೆಣ್ಮಕ್ಳು ಅದಿರಿ ನಾವು.
ರತ್ನ ಆಂಟಿ ಹೆಂಗಾದ್ರು, ಆ ಮಮ್ಮಿ, ರತ್ನ ಆಂಟಿ ಹೆಂಗಾದ್ರು ಕಟಿಂಗ್ ಆಗ್ಯಾಳ, ಕಟಿಂಗ್ ಮಾಡ್ತಾ
ಹಾ ಹ್ಞೂ ರತ್ನ ಆಂಟಿ ಕಟಿಂಗ್ ಮಾಡ್ತಾಳ್ರಿ, ಈಕಿ ಐಬ್ರೋ ಮಾಡ್ತಾ, ಹೇರ್ ಸ್ಟೈಲ್ ಮಾಡ್ತಾ, ಮೇಕಪ್
ಈಕಿ ಪಾರ್ಲರ್ ಮೇಕಪ್ ಮಾಡ್ತಾ ಆಕಿ.
ಮೇಕಪ್ನು ಮಾಡ್ತೀನಿ.
ಹಾಂ ಆಯ್ತು, ಚಿಂತಿಲ್ಲ.
मम्मी तुझ्याकडे मेकअप सेटच आहे मम्मी.
ನಾಳೆ ಸ್ನೇಹ ಗುಡ್ದಟ್ಟೆ ನೀನೇ ಬಾ.
एवढं मोठं मेकअप सेट प फक्त तीनशे वीस रुपयाला आहे, तीनशे तीस रुपयाला आहे म्हणते. काल दाखवलेलं तुला नेरबेंचीमधलं किती स्वस्तमध्ये.
ಹ್ಞೂ ಆನ್ಲೈನ್ ತರ್ಸ್ಯಾರಲ್ಲ
ಹ್ಞೂ.
ಅಕ್ಕ ಎಷ್ಟು ಸ್ವಸ್ತ ಐತೆಲ್ಲ.
ದೀಪಾವಳಿ ಆಫರ್ ಬಂದಿತ್ತು.
ದೀಪಾವಳಿ ಆಫರ್. ಅವು ಡೇಟ್ ಇರ್ತಾವ ನೋಡಮ್ಮ, ಡೇಟ್ ಇಬ್ಬರದ್ನ ಯೂಸ್ ಮಾಡಕ್ ಬರಲ್ಲ, ಸ್ಕಿನ್ ಹಾಳಾಗ್ತಾವ.
ತಳ ಚಾಪಿ ಜಡಿ ಹಾಕ್ಲಿ ನಿನ್ನ ಹಾಕ್ಲಿ.
ಏ ಬೇಡ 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 ಬೇಡ, ಹಂಗೆ ಸಾಧನೆ. ಈಗ ಕುಡ್ಸಕ್ ಬೇರೆ ತಂಗಿ ತಗೋ, ದಮ್ ಬಂದಿತ್ತಂದ್ರ. ಓಕೆ ಫ್ರೆಂಡ್ಸ, ಮತ್ತೆ ಸಿಗೋಣ.
Welcome back to my mummy channel. ಹೇಗಿದ್ದೀರಿ ನೀವೆಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಹಾಯ್ ಅನ್ ಚೋಟು. ಹಾಯ್. ನಮ್ಗೆ ಇಲ್ಲಿ ಬರತ್ನ್ಯಾಗ ಭಾಳ ಖುಷಿ ಆಗೈತೆ ನೋಡ್ರಿ. ಇವಾಗ ಹೊಂಟಿದ್ವಲ್ಲ, ಭಾಳ ಬೇಜಾರಾಗುತ್ತೆ ನೋಡ್ರಿ ಫ್ರೆಂಡ್ಸ್. ನಮ್ಮ ನನ್ನ ಹೇರ್ ಸ್ಟೈಲ್ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಅಕ್ಕನೇ ಬಾಚಾಳ ನನಗೆ. ಚೋಟು ಹಾಯ್. ಸೊ ಹೊರಗಿನ ವಾತಾವರಣ ಹೆಂಗೈತೆ ಅಂತ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸು. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಚಂದ ವಾತಾವರಣ ಐತಿ. ಇಲ್ಲಿ ಬಂದು ಹೋಗೋರಿಗೆ ಇಲ್ಲೇ ಇದ್ದು ಬೀಳಂಗೆ ಅನ್ಸುತ್ತೆ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಐತಿ. ನನಗಿಲ್ಲಿ ಇದಿಷ್ಟು ದಿನ ಟೈಮ್ ಹೆಂಗೆ ಹೋಯ್ತು ಅಂತ ಗೊತ್ತೇ ಆಗಿಲ್ಲ ನೋಡ್ರಿ. ಹಾಯ್ ಮಾಡಿ ಚೋಟು. ಬರ್ತಿ ಚೋಟು ಊರಿಗೆ? ಎದಕ್ಕೆ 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 ಬರಲ್ಲ? ಎದಕ್ಕೆ ಹೇಳು ಚೋಟಿ. ಹ್ಞೂ
ಏ ಯಪ್ಪ, ಏನ್ ತೆಗದ ನಾವು ಆಡ್ಸ್ಕೊತೀನಿ ನಾನು. ಹೇಳ್ತೀರಪ್ಪ, ಬರ್ತೀರಲ್ಲ, ಗೊತ್ತಾಗುತ್ತ ತಗೊಂಡ್ರೆ ಬರ್ರಿ, ತಗೊಂಡ್ರೆ ಬರ್ರಿ.
ಎದಕ್ಕೆ ಬರಲ್ಲ ನೀ ಊರಿಗೆ? ಪಿಲ್ಯ ಹೊಡಿತಾನಂತನು ಚೋಟು? ಪಿಲ್ಯ ಹೊಡಿತಾನನು? ಪಿಲ್ಯ ಹೊಡಿತಾನಂತ ಬರಲ್ಲ ಚೋಟು. ಹಾಯ್ ಅನ್ನಮ್ಮ. ನೋಡಿದಿಲ್ರಿ ಫ್ರೆಂಡ್, ಎಷ್ಟು ಚಂದ ವಾತಾವರಣ ಐತಿ. ಇಲ್ಲ ನೀ ಜಳಕ ಮಾಡಿ ಹೋಗು, ಜಳಕ ಮಾಡಿ ಹೋಗು. ಈ ಕಡೆದು ನೋಡ್ರಿ, ಈ ಕಡೆ ನೋಡ್ರಿ, ಎಷ್ಟು ಚಂದ ಐತಿ. ನಮ್ಮ ಚೋಟು ಬರೀ ಆಡೋದೆ, ನಾವು ಆಡೋದೆ. ನಾವು ಇಲ್ಲಿ ಇದ್ದಾಗ ಎಷ್ಟು ಚಂದ ಆಡ್ತಿದ್ವಿ ನಾವು ಚೋಟಿ. ಇವಾಗ ಹೊಂಟಿದೀವಿ ನೋಡ್ರಿ, ಬೇಜಾರಾಗತೈತಿ.
ಇವ್ರು ಕುರಿ ಮೈತಾರೆ ಹಿಂಗೆ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನೊಂದು ವಿಡಿಯೋಗೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್.